ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಈ ವಿಡಿಯೋದಲ್ಲಿ ನಾನು ಒಂದು ಅಪರೂಪದ ಕಾಯಿಯನ್ನು ತೋರಿಸ್ತಾ ಇದ್ದೀನಿ. ಇದು ಗಿಡದಲ್ಲಿ ಬೆಳೆಯುವಂಥ ಕಾಯಿ. ಇದು ಗರುಡ ಕಾಯಿ, ಹುಲಿ ಉಗುರು, ಹಾಗೇನೆ ಇಂಗ್ಲೀಷಲ್ಲಿ ಬ್ಯಾಟ್ ಹೆಡ್ ರೂಟ್ ಅಂತಲೂ ಅಂತಾರೆ, ಕೊಂಡಿ ಮುಳ್ಳು ಅಂತಲೂ ಅಂತಾರೆ. ಇದಕ್ಕೆ ಏನಕ್ಕೆ ಉಪಯೋಗಿಸ್ಬೋದು, ಇದರಿಂದ ಏನು ಲಾಭ, ಹಾಗೇನೆ ನಾವು ಯಾವ ದಿನ ಉಪಯೋಗಿಸ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಇದನ್ನು 9ನೇ ತಾರೀಕು ಶುಕ್ರವಾರ ನಮಗೆ ಅಮಾವಾಸ್ಯೆ ಬಂದಿದೆ ಸ್ನೇಹಿತರೆ. ಈ ದಿನ ನೀವು ಈ ಕಾಯಿನ ತೊಗೊಂಬಂದು ಮನೆ ಒಳಗಡೆ ಕಟ್ಟೋದ್ರಿಂದ ಮನೆ ಒಳಗಡೆ ಎಂಥದ್ದೇ ಕೆಟ್ಟ ದೃಷ್ಟಿ ಆಗ್ಬೋದು, ದೃಷ್ಟ ದೋಷ ಆಗ್ಬೋದು, ಅಥವಾ ಮಾಟ ಮಂತ್ರದ ದೋಷ ಆಗ್ಬೋದು, ಅಥವಾ ಮನೇಲಿ ಗಂಡ ಹೆಂಡರ ಮಧ್ಯೆ ಜಗಳಗಳು ಕಿರಿಕಿರಿ ತುಂಬಾ ಆಗ್ತಾ ಇದೆ, ಅಪ್ಪ ಅಮ್ಮನ ಮಧ್ಯ ಅಣ್ಣ ತಮ್ಮಂದ್ರ ಮಧ್ಯೆ ತುಂಬಾ ಜಗಳಗಳು ಆಗ್ತಾ ಇದೆ ಅಂದರೆ ಒಂದು ಸಾರಿ ನೀವು ಇದನ್ನು ಮನೆ ಒಳಗಡೆ ಕಟ್ಟಿ ನೋಡಿ ಸ್ನೇಹಿತರೆ. ನೀವು ಒಂದ್ಸರಿ ಟೆಸ್ಟ್ ಮಾಡಿ ನೋಡಿ ಎಷ್ಟು ಜಗಳಗಳು ಕಡಿಮೆ ಆಗುತ್ತೆ, ಮನೆಯಲ್ಲಿ ಮನಃಶಾಂತಿ ಅನ್ನೋದು ಉಳಿತಾ ಹೋಗುತ್ತೆ. ಒಂದೊಂದು ಮನೆಯಲ್ಲಂತೂ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು ತುಂಬಾ ಜಗಳಗಳು ಶುರು ಆಗ್ತಾ ಇರುತ್ತೆ. ಯಾಕೆ ಅಂತಂದರೆ ಅವ್ರ ಮನೇಲಿ ಕೆಟ್ಟ ದೃಷ್ಟಿ ಆಗ್ಬೋದು ಅಥವಾ ಮಾಟ ಮಂತ್ರದ ದೋಷ ಕೂಡ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ 9ನೇ ತಾರೀಕು, ಅದರಲ್ಲೂ ಶುಕ್ರವಾರ ಬಂದಿದೆ, ತುಂಬಾ ಒಳ್ಳೆಯ ದಿನ ಅಂತ ಹೇಳ್ಬೋದು. ಹಾಗಾಗಿ ಈ ದಿನ ನೀವು ತೊಗೊಂಬಂದು, ಈ ದಿನನೂ ತೊಗೊಂಬರ್ಬೋದು, ಅದಕ್ಕೆ ಮುಂಚೆನೂ ನೀವು ತೊಗೊಂಬಂದು ಇದನ್ನು ಇಟ್ಕೊಬೋದು. ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಅಂದರೆ ಎಲ್ಲ ಗಂದಿಗೆ ಅಂಗಡಿ, ಅರ್ಶಿನ ಕುಂಕುಮದ ಅಂಗಡಿ ಅಥವಾ ಆನ್ಲೈನಲ್ಲಿ ಕೂಡ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ತರಿಸ್ಕೊಂಡು ಇಟ್ಕೊಳ್ಳಿ. ಆ ದಿನ ನೀವು ಶುಕ್ರವಾರ ಆಗಿರೋದ್ರಿಂದ ರಾವುಗಾಲ ಬಿಟ್ಟು ನೀವು ಬೇರೆ ಟೈಮಲ್ಲಿ ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು. ಬೆಳಗ್ಗೆ ಅಥವಾ ಸಾಯಂಕಾಲ ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು. 9ನೇ ತಾರೀಕು ಶುಕ್ರವಾರ ರಾವುಗಾಲದಲ್ಲಿ ಮಾತ್ರ ಮಾಡಬೇಡಿ ಸ್ನೇಹಿತರೆ, ಬೆಳಗ್ಗೆ ಅಥವಾ ಸಾಯಂಕಾಲ ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು. ಇದನ್ನು ಮಕ್ಕಳ ಕೈ ಕೊಡೋಕೆ ಹೋಗಬೇಡಿ, ನೀವು ಕೂಡ ತುಂಬ ಹುಷಾರಾಗಿ ಇಟ್ಕೊಬೇಕಾಗತ್ತೆ. ಯಾಕೆಂದರೆ ಅದು ತುಂಬ ಚೂಪಾಗಿರುತ್ತೆ, ಅದೇನಾದ್ರು ಸ್ವಲ್ಪ ಚುಚ್ಚಿತು ಅಂತಂದರೆ ನಿಮ್ಮ ಬ್ಲಡ್ಡೇ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಅದನ್ನು ಕೂಡ ನೀವು ಹುಷಾರಾಗಿ ಇಟ್ಕೊಬೇಕಾಗತ್ತೆ. ಇದನ್ನು ಅಂಗಡಿಗಳಲ್ಲೂ ಕೂಡ ಕಟ್ಬೋದು, ವ್ಯಾಪಾರ ಜನಾಕರ್ಷಣೆ ಆಗುತ್ತೆ, ಹಾಗೆಯೇ ಅಂಗಡಿಗೂ ಕೂಡ ಕೆಟ್ಟ ದೃಷ್ಟಿ ಅನ್ನೋದು ಬೀಳಲ್ಲ. ಒಬ್ಬೊಬ್ರು ಹೇಳ್ತಿರ್ತಾರೆ ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತಿತ್ತು, ಆದರೆ ಇದ್ದಕ್ಕಿದ್ದಂಗೆ ಡಲ್ ಆಗಿದೆ ಅಂತ ಹೇಳ್ತಿರ್ತಾರೆ. ಅಂಥವರು ನೀವು ಅಂಗಡಿ ಒಳಗಡೆ ಅಂದರೆ ನಿಮ್ಮ ಸೆಟ್ಟರ್ ಬರುತ್ತಲ್ಲ, ಏನು ರೋಲಿಂಗ್ ಸೆಟ್ಟರ್ ಬರುತ್ತಲ್ಲ, ಅದ್ರ ಒಳಗಡೆ ನೀವು ಕಟ್ಟಬೇಕಾಗತ್ತೆ. ಈ ಕಟ್ಟೋದ್ರಿಂದ ಇದರಿಂದ ಜನಾಕರ್ಷಣೆಯೂ ಆಗುತ್ತೆ, ಹಾಗೆಯೇ ನಿಮಗೆ ಯಾವುದೇ ಥರದ ದೃಷ್ಟಿ ದೋಷ ಕೂಡ ಆಗಲ್ಲ, ಬ್ಲ್ಯಾಕ್ ಮ್ಯಾಜಿಕ್ ಆಗಲ್ಲ, ಅಂಗಡೀಲಿ ವ್ಯಾಪಾರ ಕೂಡ ಚೆನ್ನಾಗಿ ಆಗ್ತಾ ಇರುತ್ತೆ. ಇನ್ನು ಯಾವ್ಯಾವ ದಿನ ಕಟ್ಬೋದು ಮನೆ ಒಳಗಡೆನೂ ಅಥವಾ ಅಂಗಡೀಲಿ ಅಂತಂದರೆ ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ, ಮಂಗಳವಾರ, ಶುಕ್ರವಾರ ಇಷ್ಟು ದಿನದಲ್ಲೂ ಕಟ್ಬೋದು ಸ್ನೇಹಿತರೆ. ಹಾಗಾಗಿ ಈ ಸರಿ ಶುಕ್ರವಾರ ಅಮಾವಾಸ್ಯೆ ಬಂದಿದೆ, ತುಂಬಾ ಒಳ್ಳೆಯ ದಿನ. ನಿಮ್ಮ ಅಂಗಡಿ ಶಾಪ್ ಏನಾದರೂ ಇತ್ತು ಅಂದರೆ ಅಲ್ಲೂ ಕೂಡ ಕಟ್ಟಿ, ಮನೆ ಒಳಗಡೆನೂ ನೀವು 4 ಈ ರೀತಿಯಾಗಿ ಜೋಡಿಕೊಂಡ್ರಿ ಮುಳ್ಳು ಕಟ್ಟೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ರೇಟು ಕೂಡ ತುಂಬ ಕಡಿಮೆ ಇದೆ ಸ್ನೇಹಿತರೆ. ಹಾಗಾಗಿ ಒಂದ್ಸರಿ ನೀವು ತರಿಸ್ಕೊಂಡು ಈ ರೀತಿಯಾಗಿ ಕಟ್ಟಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಡಿಫ್ರೆನ್ಸ್ ಆಗುತ್ತೆ ನಿಮ್ಮ ಮನೇಲಿ, ಎಷ್ಟು ಒಳ್ಳೆಯದಾಗತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನು ಈ ರೀತಿಯಾಗಿ ಕಟ್ಟೋದಕ್ಕೆ ಏನೆಲ್ಲ ಬೇಕು ಅನ್ನೋದಾದರೆ ಒಂದು ಕೆಂಪು ಬಟ್ಟೆ ಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ದೇವ್ರ ಮನೆಯಲ್ಲೇ ಕೂತ್ಕೊಂಡು ಮಾಡುವಂಥದ್ದು. ಹಾಗಾಗಿ ಬೆಳಗ್ಗೆ ಶುಕ್ರವಾರ ನೀವು ಸ್ನಾನ ಮಾಡಿ ರಾವುಗಾಲ ಬಿಟ್ಟು ಬೇರೆ ಟೈಮಲ್ಲಿ ಈ ರೀತಿಯಾಗಿ ಮಾಡಬೇಕಾಗತ್ತೆ. ಏನು ಬೇಕು ಅಂದರೆ ನಾನಿಲ್ಲಿ ಜೋಡಿ ಕೊಂಡಿ ಮುಳ್ಳು 4 ತೊಗೊಂಡಿದ್ದೀನಿ ಸ್ನೇಹಿತರೆ. 4 ತೊಗೊಂಡಿದ್ದೀನಿ. ಒಂದು ಕೆಂಪು ಬಟ್ಟೆ, ಹೊಸ ಬಟ್ಟೆನೇ ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಹಳೆಯದು ಯೂಸ್ ಮಾಡಿರೋಂಥ ಬಟ್ಟೆ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಕಾಟನ್ ಆದರೂ ಪರವಾಗಿಲ್ಲ, ನೈಲಾನ್ ಆದರೂ ಪರವಾಗಿಲ್ಲ. ನೀವು ಒಂದು ಚಿಕ್ಕ ಕೆಂಪು ಬಟ್ಟೆಯನ್ನು ತಗೊಳ್ಳಿ. ಅದರ ಮೇಲೆ 4 ಜೋಡಿ ಕೊಂಡಿ ಮುಳ್ಳು ಇಟ್ಟಿದ್ದೀನಿ ಇಲ್ಲಿ. ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಹಾಗೆಯೇ ಒಂದು ಸ್ವಲ್ಪ ಅಕ್ಷತೆ ಹಾಕಿ ಒಂದು ಹೂವು ಕೂಡ ಇಟ್ಕೊಂಡಿದ್ದೀನಿ. ನಂತರ ಅಗರಬತ್ತಿಯಿಂದ ಅಥವಾ ಕರ್ಪೂರದಿಂದ ಆರತಿ ಮಾಡಬೇಕಾಗತ್ತೆ. ನಂತರ ನಾನು ಇಲ್ಲಿ ವೈಟ್ ದಾರವನ್ನು, ನಿಮ್ಮ ಮನೇಲಿ ಸಪ್ಪೆ ದಾರ ಇತ್ತು, ಹೂ ಕಟ್ಟ ದಾರ ಇತ್ತು ಅಂದರೆ ಅದನ್ನು ಯೆಲ್ಲೋ ಕಲರ್ ಅಂದರೆ ಅರಿಶಿಣದಿಂದ ಮಿಕ್ಸ್ ಮಾಡಿಕೊಂಡು ಅರಿಶಿಣ ದಾರ ಮಾಡಿಕೊಂಡು ಅದರಲ್ಲೂ ಕೂಡ ಕಟ್ಬೋದು ಸ್ನೇಹಿತರೆ. ಇಲ್ಲ ಅಂತಂದರೆ ದೃಷ್ಟಿ ದಾರ ಅಂತಲೇ ಸಿಗುತ್ತೆ. ಕಲರ್ ಕಲರ್ ದಾರ ಇರುತ್ತೆ, ವೈಟು, ಬ್ಲ್ಯಾಕು, ರೆಡ್ಡು, ಈ ಥರ ಕಲರ್ ಕಲರ್ ದಾರ ಇರುತ್ತೆ. ಇದನ್ನು ತೊಗೊಂಬಂದು ಅದರಲ್ಲೂ ಕೂಡ ಕಟ್ಬೋದು. ನಿಮ್ಮ ಮನೇಲಿ ಯಾವ ದಾರ ಇರುತ್ತೋ ಅದರಲ್ಲಿ ಕಟ್ಬೋದು. ನನಗಿಲ್ಲಿ ಕಲರ್ ಕಲರ್ ದಾರ ಇತ್ತು, ಅದರಲ್ಲಿ ನಾನು ಈ ರೀತಿಯಾಗಿ ಗಂಟು ಕಟ್ಕೊಂಡಿದ್ದೀನಿ. ಗಂಟು ಕಟ್ಟಿದ್ದಾದ ಮೇಲೂ ನೀವು ಅದನ್ನು ಒಂದು ಬೌಲಲ್ಲೋ ಒಂದು ತಟ್ಟೆಲೋ ನೀವು ದೇವ್ರ ಮನೇಲಿ ಇಟ್ಟು ಮತ್ತು ಆ ಗಂಟಿಗೂ ಕೂಡ ನೀವು ಅರಿಶಿನ, ಕುಂಕುಮ, ಒಂದು ಹೂವಿಟ್ಟು ನೀವು ಕರ್ಪೂರ ಮತ್ತು ಅಗರಬತ್ತಿಯಿಂದ ಆರತಿ ಮಾಡಬೇಕಾಗತ್ತೆ. ಆರತಿ ಮಾಡಿದಾದಮೇಲೆ ಅದನ್ನು ನೀವು ತಗೊಂಡು ಕೈಯಲ್ಲಿ ನೀವು ಬೇಡ್ಕೊಬೇಕು ಸ್ನೇಹಿತರೆ. ನಿಮಗೇನು ಕಷ್ಟ ಇದೆ, ನಮ್ಮನೇಲಿ ಮನಃಶಾಂತಿ ಇರಲಿ, ಈ ರೀತಿಯಾಗಿ ದುಡ್ಡು ತುಂಬಾ ಖರ್ಚಾಗ್ತಾ ಇದೆ, ದುಡ್ಡು ಉಳಿಯೋ ಹಾಗಾಗಲಿ, ಅಥವಾ ನಾನು ಸಾಲ ಕೊಟ್ಟಿದ್ದೀನಿ ಸಾಲ ವಾಪಸ್ ಬರೋ ಹಾಗಾಗಲಿ, ನಮ್ಮನೇಲಿ ಯಾವುದೋ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅದನ್ನು ನಿವಾರಣೆ ಆಗಲಿ, ಅಥವಾ ದೃಷ್ಟಿ ದೋಷ ಆಗಿದೆ, ತುಂಬಾ ನೆಗೆಟಿವ್ ಎನರ್ಜಿ ಇದೆ, ನೆಗೆಟಿವ್ ಎನರ್ಜಿ ಎಲ್ಲ ಆಚೆ ಹೋಗಲಿ ಅಂತ ನೀವು ಅದು ಏನು ಗಂಟು ಕಟ್ಟಿರ್ತೀರಲ್ಲ ಆ ಗಂಟನ್ನು ಕೈಯಲ್ಲಿಟ್ಕೊಂಡು ನೀವು ಬೇಡ್ಕೊಬೇಕಾಗತ್ತೆ. ನಂತರ ಅದನ್ನು ಬಾಗಿಲು ಅಂದರೆ ನೀವು ಮುಖ್ಯ ದ್ವಾರದ ಮೇಲೆ ನೀವು ಕಟ್ಟಬೇಕಾಗತ್ತೆ. ಅದು ಒಳಗಡೆ ಭಾಗದಲ್ಲಿ, ಯಾವುದೇ ಕಾರಣಕ್ಕೂ ನೀವು ಹೊರಗಡೆ ಕಟ್ಟಕ್ಕೆ ಹೋಗಬೇಡಿ ಸ್ನೇಹಿತರೆ, ಒಳಗಡೆ ಭಾಗದಲ್ಲಿ ನೀವು ಕಟ್ಟಬೇಕಾಗತ್ತೆ. ಕಟ್ಟಿ ಅದಕ್ಕೂ ಕೂಡ ಅಲ್ಲೂ ಕೂಡ ನೀವು ಪೂಜೆ ಮಾಡಿ ನೀವು ಅದನ್ನೇ ಅಲ್ಲೇ ಇಡ್ಬೋದು. ಎಷ್ಟು ದಿನ ಬೇಕಾದ್ರೂ ಎಷ್ಟು ವರ್ಷ ಬೇಕಾದರೂ ಇರ್ಬೋದು ಸ್ನೇಹಿತರೆ. ನೀವು ಇಲ್ಲ ಅಂತಂದರೆ ಒಂದು 6 ತಿಂಗಳಿಗೆ, 3 ತಿಂಗಳಿಗೆ ಈ ರೀತಿಯಾಗಿ ಚೇಂಜ್ ಮಾಡುತ್ತಾನೂ ಬರ್ಬೋದು. ಇಲ್ಲ ಅಂತಂದರೆ ಒಂದು ವರ್ಷ ಕೂಡ ಇಟ್ಕೊಬೋದು. ಅದೇ ಕಾರಣಕ್ಕೂ ನೀವು ಮನೆ ಹೊರಗಡೆ ಕಟ್ಟಕ್ಕೆ ಹೋಗ್ಬೇಡಿ, ಮನೆ ಒಳಗಡೆನೇ ಕಟ್ಟಬೇಕು. ಈ ರೀತಿಯಾಗಿ ಕಟ್ಟೋದ್ರಿಂದ ನಿಮ್ಮ ಮನೇಲಿ ಎಂಥದ್ದೇ ಮಾಟ ಮಂತ್ರ ಆಗಿರಲಿ, ಬ್ಲ್ಯಾಕ್ ಮ್ಯಾಜಿಕ್ ಆಗಿರಲಿ, ಅಥವಾ ಯಾವುದೇ ಒಂದು ಕೆಟ್ಟ ದೃಷ್ಟಿ ಇದ್ದರೂ, ನೆಗೆಟಿವ್ ಎನರ್ಜಿ ಇದ್ದರೂ ಅದೆಲ್ಲ ಹೊರಗಡೆ ಹೋಗುತ್ತೆ ಸ್ನೇಹಿತರೆ. ನೀವು ಒಂದು ಸರಿ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ನಿಮಗೆ ಅದು ಎಷ್ಟು ಪರಿಣಾಮಕಾರಿಯಾಗಿ ನಿಮಗೆ ಒಳ್ಳೆಯದಾಗತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡೋದಕ್ಕೆ ಹೀಗಿದೆ ಸ್ನೇಹಿತರೆ, ಕಪ್ಪಿಗೆ ಈ ರೀತಿಯಾಗಿ ಜೋಡಿ ಕೊಂಡಿ ಮುಳ್ಳು, ಅದರಲ್ಲಿ ಮುಳ್ಳಿರುತ್ತೆ. ಆದರೆ ಇದು ಪರಿಣಾಮ ಕೂಡ ತುಂಬಾ ಶಕ್ತಿಯುತವಾದ ಪರಿಣಾಮ. ಎಂಥದ್ದೇ ಕೆಟ್ಟ ದೃಷ್ಟಿಯಾಗಿದ್ದರೂ ಅದು ನಿಮ್ಮ ಮನೆಯಿಂದ ನಿಮ್ಮ ಮನೆಗೆ ದೃಷ್ಟಿ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ, ನಿಮಗೆ ದೃಷ್ಟಿ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ, ನಿಮ್ಮನ್ನೆಲ್ಲ ಈ ಜೋಡಿ ಕೊಂಡಿ ಮುಳ್ಳು ಕಾಪಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಮಿಸ್ ಮಾಡಬೇಡಿ. ಈ ಸಾರಿ ಶುಕ್ರವಾರ ಬಂದಿದೆ, ತುಂಬಾ ಒಳ್ಳೆಯ ದಿನ.
ಅದರಲ್ಲೂ ಅಮಾವಾಸ್ಯೆ ಶುಕ್ರವಾರ ಬಂದಿರೋದು ತುಂಬಾ ಒಳ್ಳೆ ದಿನ ಸ್ನೇಹಿತರೆ. ತುಂಬ ಕಡಿಮೆ ರೇಟ್ ಇದೆ, ಹಾಗಾಗಿ ತುಂಬ ರೇಟ್ ಕೂಡ ಇಲ್ಲ. ಹಾಗಾಗಿ ನೀವು ಆ ಟೈಮಲ್ಲಿ ಶುಕ್ರವಾರದ ದಿನ ನೀವು ಯಾವುದೇ ಕಾರಣಕ್ಕೂ ರಾವ್ಗಾಲಲ್ಲಿ ಕಟ್ಟಕ್ಕೆ ಹೋಗ್ಬೇಡಿ. ರಾವ್ಗಾಲ ಮುಗಿದು ನೀವು ಯಾವುದೇ ಟೈಮ್ ಆಗಲಿ, ಬೆಳಗ್ಗೆ ಆದರೂ ಹಾಕ್ಬೋದು ಅಥವಾ ಗೋಧೂಳಿ ಸಮಯದಲ್ಲಿ ರಾತ್ರಿ 10 ಗಂಟೆ 11 ಗಂಟೆ ಸಮಯದಲ್ಲಾದರೂ ಹಾಕ್ಬೋದು. ನೀವು ಆ ದಿನ ನೀವು ಕಟ್ಟಿ ನೋಡಿ ನಿಮಗೆ ಎಷ್ಟು ಚೇಂಜಸ್ ಆಗುತ್ತೆ, ಮನೇಲಿ ಎಷ್ಟು ಮನಃಶಾಂತಿ ಉಳಿಯುತ್ತೆ, ಸುಖ ಶಾಂತಿ ನೆಮ್ಮದಿ ಅನ್ನೋದು ಬರುತ್ತೆ, ಗಂಡ ಹೆಂಡತಿ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಬರುತ್ತೆ. ಮನೆಯಲ್ಲಿ ನೀವು ಎಷ್ಟೊಂದು ದುಡ್ಡಿಗೋಸ್ಕರ ಕಷ್ಟಪಡ್ತಾ ಇರ್ತೀರ, ಯಾಕೋ ನಂಗೆ ದುಡ್ಡು ಉಳಿತಾ ಇಲ್ಲ ಅನ್ನೋರಾಗಲಿ ಅಥವಾ ಸಾಲ ಕೊಟ್ಟಿದ್ದೀನಿ ಬರ್ತಾ ಇಲ್ಲ ಅನ್ನೋದು ಕೂಡ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಮತ್ತೆ ಮತ್ತೆ ಈ ಥರದ ದಿನಗಳು ಬರಲ್ಲ. ಹಾಗಾಗಿ ನಾವು ಆ ದಿನ ನಾವು ಉಪಯೋಗಿಸ್ಕೊಬೇಕಲ್ವ ಸ್ನೇಹಿತರೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಶುಕ್ರವಾರ ಇದನ್ನು ಮನೆಗೆ ಕಟ್ಟೋದನ್ನು ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ರೂ ಅದು ಶುಕ್ರವಾರದಷ್ಟರಲ್ಲಿ ಬೇಗನೆ ಬರುತ್ತೆ. ಹಾಗಾಗಿ ನೀವು ಎಷ್ಟು ಬೇಕೋ 2, 4, 6 ಈ ರೀತಿಯಾಗಿ ಕಟ್ಬೋದು. ಇಲ್ಲಿ ನಾನು 4 ಕಟ್ಟಿ ತೋರಿಸಿದ್ದೀನಿ ಸ್ನೇಹಿತರೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮನೆ ಒಳಗಡೆ ಕಟ್ಟಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಎಲ್ಲರೂ ಇದ್ರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್. ನನ್ನ ಚಾನಲ್ಗೆ ಹೊಸಬರು ಏನಾದರೂ ನೋಡ್ತಾ ಇದ್ದರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.